ದೇವರ ಹಿಪ್ಪರಗಿ ತಾಲೂಕಿನ ಅಲಗೂರ ಗ್ರಾಮದಲ್ಲಿ ಹಜರತ್ ಟಿಪ್ಪು ಸುಲ್ತಾನರವರ 275ನೆಯ ಜಯಂತಿ. ನಮಸ್ಕಾರ, ನಾನು ಮಾಧವಿ ಇಲಾಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ಹುಣಸಾಳ ಸಮೀಪದ ಅಲಗೂರ ಗ್ರಾಮದಲ್ಲಿ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಯುವ ನಾಯಕರಾದ ಸದ್ದಾ ಮಕ್ಕುಬಾಯಿ ಅವರು ಈ ಜಯಂತಿಯ ಕಾರ್ಯಕ್ರಮದಲ್ಲಿ ಟಿಪ್ಪು ಸುಲ್ತಾನರವರು ತಮ್ಮ ಮಕ್ಕಳನ್ನು ಒತ್ತಿ ಇಟ್ಟು ನಮ್ಮ ನಾಡನ್ನು ಉಳಿಸಿದ್ದಾರೆ. ಹೆಮ್ಮೆಯ ಪುತ್ರ ಟಿಪ್ಪು ಸುಲ್ತಾನರವರು ಎಂದು ಮಾರ್ಮಿಕವಾಗಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು ಮಾಂತೇಶ್ ಮುರಕ್ನಾಳ್, ಪಿಕೆಪಿಎಸ್ ಅಧ್ಯಕ್ಷರು ಹುಸೇನ್ ನಾಗಮಿ, ಪಿಕೆಪಿಎಸ್ ಮಾಜಿ ಅಧ್ಯಕ್ಷರು ಹುಸೇನ್ ಸಾಬ್ ಕುರಿ, ಹಯ್ಯಾಳದಪ್ಪ ವಾಲಿಕರ್, ಬಾಬು ದಲಾಲ್, ಹಸನ್ ಮುಲ್ಲಾ, ಸೈಪನ್ ಸಾಬ್ ನೈಕುಡಿ, ಕರೀಂ ದಲಾಲ್, ಖಾಜಿ ಸಾಬ್ ಬಾಗ್ವಾನ್, ರಿಯಾಜ್ ನದಾಫ್, ಕರೀಂ ಹೊಟಾಗಿ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ಮಹಾಂತೇಶ್ ಕಾಂಬ್ಳೆ.
ಬ್ರಿಟಿಷರು ತಂದಂತ ನೀತಿಯನ್ನು ಅಳವಡಿಸಿಕೊಂಡ್ರು. ಸಹಾಯಕ ಸೈನ್ಯ ಪದ್ಧತಿ ಅಂದ್ರ ಅವ್ರ ತಳಗ ಅಧಿಕಾರ ಮಾಡೋದು.
ರಿಯಾಜ್.
ಈಗ ಹೆಣ್ಮಕ್ಳು ಹೆಂಗ್ ಸೀರೆ ಹಾಕೋತಾರ ಹಂಗ ಅವ್ರ ಮೇಲ್ಭಾಗದೊಳಗೆ ಬಟ್ಟಿ ಹಾಕೊಳ್ಳೋದಿರೋದಿಲ್ಲ. ಅಂತ ಸಮಯದೊಳಗ ಆ ವಿಷಯ ಟಿಪ್ಪು ಸುಲ್ತಾನ್ ತಿಳಿತದ. ಟಿಪ್ಪು ಸುಲ್ತಾನ್.